ಬಗ್ಗೆ ಒಂದು ಗಾಂಧಿ ಜಯಂತಿ ಬಗ್ಗೆ ಒಂದು
ಗಾಂಧಿ ಜಯಂತಿ ಕಾರ್ಯಕ್ರಮನ ಇವತ್ತು
ಸಮಸ್ತ ನಾಡಿನ ಜನತೆಗೆ ಗಾಂಧಿ ಜಯಂತಿಯ ಶುಭಾಶಯವನ್ನು ಕೋರ್ತಾ, ಈ ಸಂದರ್ಭದಲ್ಲಿ
2 ನಿಮಿಷ, 2 ನಿಮಿಷ ಮಾಡಿ, 2 ನಿಮಿಷ ಮಾಡ್ತೀನಿ, ಮಾಡಿ.
ಅಹಿಂಸೆ ಮುಖಾಂತರ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನ ತಂದುಕೊಟ್ಟಂತ ಮಹಾತ್ಮ ಗಾಂಧಿರವ್ರನ್ನ ಸ್ಮರಿಸ್ಕೊಳ್ತಾ, ಅವ್ರ ಜೊತೆಯಲ್ಲೇ ಈ ನಾಡು ಕಂಡ ಅಪ್ರತಿಮ ಮಾಜಿ ಪ್ರಧಾನಿಗಳಾದಂಥ ಲಾಲ್ ಬಹದ್ದೂರ್ ಶಾಸ್ತ್ರಿಗಳವ್ರನ್ನು ಕೂಡ ಈ ಸಂದರ್ಭದಲ್ಲಿ ಸ್ಮರಿಸ್ಕೊಳ್ತಾ, ಅವರ ಗಾಂಧಿ ಮತ್ತೆ ಲಾಲ್ ಬಹದ್ದೂರ್ ಶಾಸ್ತ್ರಿಗಳವರ ತತ್ವ ಆದರ್ಶಗಳನ್ನ ಪ್ರತಿಯೊಬ್ಬ ಈ ನಾಡಿನ ಪ್ರಜೆಯು ಕೂಡ ಮೈಗೂಡಿಸ್ಕೋಬೇಕು ಅಂತಕ್ಕಂಥ ವಿಚಾರವನ್ನ ಎಲ್ಲರಲ್ಲೂ ಕೂಡ ಮನವರಿಕೆಯನ್ನ ಮಾಡಿಕೊಡ್ತಾ, ವಿಶೇಷವಾಗಿ ಗಾಂಧೀಜಿಯವರು ಏನು ಸ್ವಚ್ಛತೆಯ ಬಗ್ಗೆ ಅರಿವನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡಿದರು, ಅದ್ರ ಜೊತೆಯಲ್ಲಿ ಹಳ್ಳಿಯ ಉದ್ಧಾರದ ಬಗ್ಗೆ ಮಾತಾಡಿದರು, ಅದನ್ನು ಕೂಡ ಈ ಸಂದರ್ಭದಲ್ಲಿ ಮೆಲುಕು ಹಾಕ್ತಾ, ಹಾಗೆ ಲಾಲ್ ಬಹದ್ದೂರ್ ಶಾಸ್ತ್ರಿರವರು ಈ ದೇಶ ನಾವು ಪ್ರಬಲವಾಗಿ ಕಟ್ಟಬೇಕು ಅಂತಂದ್ರೆ ಜೈ ಜವಾನ್ ಜೈ ಕಿಸಾನ್ ಅಂತೇಳಿ ರೈತ ಮತ್ತೆ ಯೋಧ ಇಬ್ಬರಿಗೂ ಕೂಡ ನಾವು ಗೌರವವನ್ನು ಕೊಡಬೇಕು ಅಂತಕ್ಕಂಥ ಒಂದು ಘೋಷವಾಕ್ಯವನ್ನ ಏನು ನಮಗೆ ಬಿಟ್ಕೊಟ್ಟು ಹೋಗಿದ್ದಾರೆ, ಅವ್ರನ್ನೂ ಕೂಡ ಇದನ್ನ ಮೆಲುಕು ಹಾಕ್ತಾ, ಎಲ್ಲರೂ ಕೂಡ ಈ ನಾಡು ಇಷ್ಟು ಸುಭದ್ರವಾಗಿರ್ಬೇಕಾದ್ರೆ ಇಂಥ ಮಹನೀಯರ ಕೊಡುಗೆ, ಇವತ್ತು ಅವ್ರು ಕೊಟ್ಟಂಥ ಸ್ವಾತಂತ್ರ್ಯ ಇರ್ಬೋದು, ಅವ್ರು ಕೊಟ್ಟಂಥ ಮಾರ್ಗದರ್ಶನ ಇರ್ಬೋದು, ಅವ್ರು ಬಿಟ್ಟೋದಂಥ ಆದರ್ಶಗಳಿರ್ಬೋದು, ಇವೆಲ್ಲವನ್ನೂ ಕೂಡ ನಾವು ಮೈಗೂಡಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಅದರಲ್ಲೂ ಕೂಡ ವಿಶೇಷವಾಗಿ ನಮಗೆ ಇವತ್ತು ನಮ್ಮ ಘನ ಸರ್ಕಾರದ ವತಿಯಿಂದ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದ DK Shivakumar ಅವರು ನಮ್ಮೆಲ್ಲರಿಗೂ ಕೂಡ ಒಂದು ಆದೇಶವನ್ನ ಕೊಟ್ಟಿದ್ರು. 100 ವರ್ಷಗಳ ಇಲ್ಲಿಗೆ ಇವತ್ತಿಗೆ 100 ವರ್ಷ ಆಗಿದೆ. ಬೆಳಗಾವಿನಲ್ಲಿ ಸನ್ಮಾನ್ಯ ಮಹಾತ್ಮ ಗಾಂಧಿರವರು ಅವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಅಲ್ಲೊಂದು ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ರು. ಬೆಳಗಾವಿನಲ್ಲಿ ಒಂದು ಸಮಾವೇಶವನ್ನು ಮಾಡಿದ್ರು. ಅದರ ಸವಿನೆನಪಿಗೋಸ್ಕರ ಇವತ್ತು ನಾವು ಪ್ರತಿಯೊಬ್ಬರು ಕೂಡ ಕಾಲ್ನಡಿಗೆಯ ಮುಖಾಂತರ ಬಂದು ಗಾಂಧಿ ಸ್ಟ್ಯಾಚ್ಯೂಗೆ ಮಾಲಾರ್ಪಣೆ ಮಾಡುವುದರ ಮುಖಾಂತರ ಗಾಂಧೀಜಿಯವರಿಗೆ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿಗೆ ಗೌರವವನ್ನ ಸಮರ್ಪಣೆ ಮಾಡಬೇಕು ಅಂತಕ್ಕಂಥ ಒಂದು ಆದೇಶ ಏನು ನಮ್ಮ ಪಕ್ಷದ ವತಿಯಿಂದ, ಸರ್ಕಾರದ ವತಿಯಿಂದ ಇತ್ತು, ಅದನ್ನು ಪಾಲಿಸಲಿಕ್ಕೆ ನನ್ನ ಜೊತೆಯಲ್ಲಿ ಅನೇಕ ಜನ ನಮ್ಮ ಪಕ್ಷದ ಮುಖಂಡರುಗಳು ಮತ್ತೆ ವಿದ್ಯಾರ್ಥಿಗಳು ಎಲ್ಲರೂ ಕೂಡ, ಸಾರ್ವಜನಿಕರು ಎಲ್ಲರೂ ಕೂಡ ಏನು ಭಾಗವಹಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ವಂದನೆಗಳನ್ನ ತಿಳಿಸಿ ಮಾತು ಮುಗಿಸ್ತೇನೆ.
ಸರ್, ಮೂಡ ವಿಚಾರವಾಗಿ ಸಿಎಂ ಪತ್ನಿ ಅವರು ವಾಪಸ್ ತಗೊಂಡಿದ್ದಾರೆ, ನಿವೇಶನ ಕೊಟ್ಟಿದ್ದಾರೆ ಸರ್, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಮೂಡಾ ವಿಚಾರವಾಗಿ ನಮ್ಮ ಮುಖ್ಯಮಂತ್ರಿಗಳ ಧರ್ಮಪತ್ನಿಯವರು ವಾಪಸ್ ತೆಗೆದುಕೊಂಡಿದ್ದಾರೆ. ಬಹುಶಃ ಎಲ್ಲರೂ ಕೂಡ ಯಾರ್ಯಾರ ಮೇಲೆ ಈ ರೀತಿ ಕಂಪ್ಲೇಂಟ್ ಬಂದಿದೆ ಎಲ್ಲರೂ ಕೂಡ ವಾಪಸ್ ಕೊಟ್ಬಿಟ್ರೆ ಈ ದೇಶ ಇನ್ನೂ ಸುಭಿಕ್ಷ ಆಗ್ತದೆ. ಇವ್ರಿಗೆ ನಾನು ನಮ್ಮ ಮುಖ್ಯಮಂತ್ರಿಗಳ ಧರ್ಮಪತ್ನಿಗೆ ಧನ್ಯವಾದ ಹೇಳ್ತೀನಿ. ಇದನ್ನೆಲ್ಲರೂ ಕೂಡ ಪಾಲಿಸಬೇಕು ಅಂತೇಳಿ ಎಲ್ಲ ರಾಜಕಾರಣಿಗಳು ಕೂಡ ಯಾರ್ಯಾರ ಮೇಲೆ ಕಂಪ್ಲೇಂಟ್ ಬರ್ತದೆ ಎಲ್ಲ ರಾಜಕಾರಣಿಗಳು ಇದನ್ನು ಪಾಲಿಸಿದ್ರೆ ಬಹುಶಃ ಮುಂದಿನ ಪೀಳಿಗೆಗೆ ಇದೊಂದು ಉತ್ತಮ ಉದಾಹರಣೆ ಆಗ್ತದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಆದ್ರೂ ಕೂಡ ರಾಜೀನಾಮೆಗೆ ಒತ್ತಾಯ ಮಾಡ್ತಾ ಇದ್ದಾರೆ ಸರ್ ವಿರೋಧ ಪಕ್ಷಗಳು.
ಆದರೂ ಕೋರ್ಟ್
ಈ ವಿರೋಧ ಪಕ್ಷಗಳು ಇನ್ನೇನು ನಮ್ಮ ರಾಜೀನಾಮೆ ಒತ್ತಾಯ ಮಾಡಿದ್ರೆ ಇನ್ನೇನ್ರಿ ಅವ್ರ ಕೆಲಸ? ಬೆಳಿಗ್ಗೆ ಎದ್ರೆ ರಾಜೀನಾಮೆ ರಾಜೀನಾಮೆ ರಾಜೀನಾಮೆ, ಅವ್ರಿಗೆ ಇನ್ನೇನು ಕೆಲಸ ಇಲ್ಲ.
ಆದ್ರೂ ತಪ್ಪು ಒಪ್ಕೊಂಡವ್ರೆ ಅಂತ ಹೇಳ್ತಾರಲ್ಲ ಸರ್, ತಪ್ಪು ಒಪ್ಕೊಂಡಂಗಾಗಿದೆ.
ತಪ್ಪು ಒಪ್ಕೊಂಡಂಗೆ ಆಗತ್ತೆ ಅಂತ ಹೇಳ್ತಾರಲ್ಲ ಸರ್. ಈಗ
ತಪ್ಪು ಒಪ್ಕೊಂಡ ತಪ್ಪನ್ನ ಒಪ್ಕೊಂಡಿಲ್ಲ, ಆದ್ರೆ ಸಾರ್ವಜನಿಕವಾಗಿ ಬಂದಿರತಕ್ಕಂಥ ಕಳಂಕವನ್ನ ನಿವಾರಣೆ ಮಾಡ್ಕೋಬೇಕು ಅಂತೇಳಿ ಮುಖ್ಯ ಅವ್ರಿಗೆ ಅವರ ಯಜಮಾನರು ಅವರ ಮೇಲೆ ಅವರ 60 ವರ್ಷ ರಾಜಕೀಯ ಜೀವನದಲ್ಲಿ ಯಾವತ್ತೂ ಕೂಡ ಕಳಂಕ ಬಂದಿರಲಿಲ್ಲ. ನನ್ನಿಂದ ಅವ್ರಿಗೆ ಕಳಂಕ ತಟ್ಟಿದೆ. ಅದರಿಂದ ನನಗೆ ಅವರ ವ್ಯಕ್ತಿತ್ವಕ್ಕಿಂತ ನನಗೆ ಈ ಆಸ್ತಿ ದೊಡ್ಡದಲ್ಲ ಅಂತೇಳಿ ವಾಪಸ್ ಕೊಟ್ಟಿರ್ತಕ್ಕಂಥದ್ದು. ತಪ್ಪು ಒಪ್ಕೊಂಡಂಗಲ್ಲ. ಅದನ್ನ ಮಂಜೂರು ಮಾಡಿರ್ತಕ್ಕಂಥವ್ರು ಬಿಜೆಪಿ ಸರ್ಕಾರದಲ್ಲಿ ಮೂಡಾದವ್ರು ಮಂಜೂರು ಮಾಡಿರ್ತಕ್ಕಂಥದ್ದು, ಸಿದ್ದರಾಮಯ್ಯನವರು ಮಂಜೂರು ಮಾಡಿರ್ತಕ್ಕಂಥದ್ದಲ್ಲ. ಆದ್ರೆ ಗೌರವವನ್ನು ಉಳಿಸ್ಕೋಬೇಕು, ಇರ್ತಕ್ಕಂಥ ಕಪ್ಪು ಚುಕ್ಕಿಯನ್ನು ಹೋಗಲಾಡಿಸ್ಕೋಬೇಕು ಅಂತಕ್ಕಂಥ ದೃಷ್ಟಿಯಿಂದ ಒಂದು ಒಳ್ಳೆಯ ಹೆಜ್ಜೆಯನ್ನ ಅವರು ಇಟ್ಟಿದ್ದಾರೆ. ಅವರ ಹಾದಿನಲ್ಲಿ ಎಲ್ಲರೂ ಕೂಡ ಅದನ್ನ ಅನುಸರಿಸಿದ್ರೆ ಬಹುಶಃ ಎಲ್ಲ ರಾಜಕಾರಣಿಗಳಿಗೂ ಕೂಡ ಇದೊಂದು ಮಾದರಿ, ಎಲ್ಲರೂ ಕೂಡ ಅನುಸರಿಸ್ಕೋಬೇಕು. ಯಾರು ಕೂಡ ಇರ್ತಕ್ಕಂಥ ಆಸ್ತಿ ನಿಂಗೆ ಪ್ರಚಾರ ಮಾಡಿದಂಥ ಸಂದರ್ಭದಲ್ಲಿ ಇವ್ರೇನ್ ಕೊಡಬೇಕು ಅಂತಕ್ಕಂಥದ್ದೇನು ಇರಲಿಲ್ಲ. ಇದು ಕಾನೂನಾತ್ಮಕವಾಗಿ ಕಾನೂನುಬದ್ಧವಾಗಿ ಬಂದಿರತಕ್ಕಂಥ ಆಸ್ತಿ ಇದು. ನೋಡ್ರಿ, ನಾನು ಒಂದ್ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. 12 ವರ್ಷಗಳ ಕಾಲ ಅಲ್ಲ, 7 ವರ್ಷಗಳ ಕಾಲ ಮುಖ್ಯಮಂತ್ರಿ ಆದಂತ ಸಿದ್ದರಾಮಯ್ಯನವರು ಅನೇಕ ವರ್ಷಗಳ ಕಾಲ ಅವರು ವಿರೋಧ ಪಕ್ಷದ ನಾಯಕರಾಗಿದ್ದರು, ಉಪಮುಖ್ಯಮಂತ್ರಿಗಳಾಗಿದ್ದರು. ಅವ್ರ ಆಸ್ತಿ ಮಾಡಬೇಕು ಅಂತ ಈಗೆಲ್ಲ ಮಾಡೋರಲ್ಲ ಆಸ್ತಿಗಳನ್ನ. ಅನೇಕ ಜನ ಮುಖ್ಯಮಂತ್ರಿಗಳು ಅವ್ರ ಕುಟುಂಬದವ್ರು ಆಸ್ತಿ ಮಾಡೋರಲ್ಲ. ಅದನ್ನೇನಾರ ಅವ್ರು ಅನುಸರಿಸಿದ್ರೆ ಇವತ್ತು ಅರ್ಧ ಬೆಂಗಳೂರು ಸಿದ್ದರಾಮಯ್ಯನವ್ರದ್ದಾಗಿರ್ತಿತ್ತು. ಇದನ್ನ ದಯಮಾಡಿ ಅರ್ಥ ಮಾಡ್ಕೋಬೇಕು. ಅದು ಯಾವ್ದೇ 14 ಸೈಟು ಆ ವಯ ಮನ್ಸು ಮಾಡಿದ್ರೆ ಬೆಂಗಳೂರಿನೆಲ್ಲ 140 ಸೈಟ್ ಕೂಡ ಜನ ಅವ್ರ ಕಂಡ್ರಿ. ಇದು ಯಾವುದೋ 14 ಸೈಟ್ ಇಟ್ಕೊಂಡು ಎಲ್ಲ ಅಳ್ಳಾಡಿಸ್ತಾ ಕೂತವ್ರೆ. ಅನೇಕ ಜನ ಪಾಪ ಮುಖ್ಯಮಂತ್ರಿಗಳಾಗಿದ್ದಂಥವ್ರು ಅವ್ರ ಕುಟುಂಬದವ್ರಿಗೆ ಅವರೆಲ್ಲ ಆಸ್ತಿ ಮಾಡೋರಲ್ಲ. ಇದನ್ನ ಅನುಸರಿಸಿ ಎಲ್ಲರೂ ಅವರೆಲ್ಲ ವಾಪಸ್ ಕೊಡ್ಬೇಕು ಅಂತ ಮನವಿ ಮಾಡ್ತೀವಿ.
ಸರ್, ಈಗ ನೆಲಮಂಗ್ಲ ಸೋಲೂರು ಹೋಬಳಿನ ನೆಲಮಂಗ್ಲಕ್ಕೆ ಸೇರಿಸಬೇಕು ಅಂತ ಸಾಕಷ್ಟು ಹೋರಾಟಗಳು ನಡೀತಾ ಇದೆ ಸರ್. ನಿಮ್ಮ ನಿಲುವೇನ್ ಸರ್?
ಹೋರಾಟಗಳೇನಿಲ್ಲ, ಇದೊಂದು ಭಾವನಾತ್ಮಕವಾದಂಥ ಸಂಬಂಧ ನಮಗೂ ಸೋಲೂರು ಹೋಬಳಿಗೂ. ಮಧ್ಯದಿಂದನೂ ಕೂಡ ಮಾಗಡಿ ತಾಲೂಕಿನಲ್ಲಿ ಬಂದಿರತಕ್ಕಂಥದ್ದು. ಅದನ್ನ ನಮ್ಮಲ್ಲೇ ಉಳಿಸ್ತಕ್ಕಂಥದ್ದು ಒಳ್ಳೇದು ಅಂತ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ತೇನೆ. ಮುಂದಿನ ದಿವಸಗಳಲ್ಲಿ ಅವರು ಕೆಲವೊಂದು ಆಡಳಿತಾತ್ಮಕ ದೃಷ್ಟಿಯಿಂದ ನಾವು ಬದಲಾವಣೆ ಕೇಳ್ತಾ ಇದ್ದೀವಿ ಅಂತ ಹೇಳ್ತಾರೆ. ಆಡಳಿತಾತ್ಮಕ ದೃಷ್ಟಿಯಿಂದ ಮುಂದೆ ಬದಲಾವಣೆಗಳಾಗ್ತವೆ. ನಮ್ಮ ಕ್ಷೇತ್ರಕ್ಕೆ ಸೇರ್ತದೆ ಅದು, ಮಾಗಡಿ ಕ್ಷೇತ್ರಕ್ಕೆ ಸೇರ್ತದೆ ಅದು. ಬಹುಶಃ ನಮ್ಮ ಹಳೆಯ ಸಂಬಂಧವನ್ನ ನಾವೆಲ್ಲ ಸೇರಿ ಉಳಿಸ್ಕೊಳ್ಳೋಣ ಅಂತ ಹೇಳಿ ಸೋಲೂರು ಹೋಬಳಿಯ ನಮ್ಮ ಯಜಮಾನರುಗಳಲ್ಲಿ, ಸಾರ್ವಜನಿಕರಲ್ಲಿ ಮನವಿ
ಸರಿ.
ನೀವು
ಸರ್, ಈಗ ವಿಮಾನ
ಮಾಡ್ತೀವಿ.
ಚರ್ಚೆ ಮಾಡ್ತೀರಾ ಸರ್? ಈ ಬಗ್ಗೆ ಚರ್ಚೆ ಮಾಡ್ತೀರಾ ಸರ್?
ನಿಲ್ದಾಣ ನೆಲಮಂಗ್ಲ ಸೋಲೂರು ಹೋಬಳಿ
ಈ ಬಗ್ಗೆ ಏನಾದ್ರು ಚರ್ಚೆ ಮಾಡ್ತೀರಾ ನೀವು?
ನಾವು ಮುಖ್ಯಮಂತ್ರಿಗಳಿಗೆ ಹತ್ರ ಗಮನಕ್ಕೆ ತಂದಿದ್ದೀವಿ, ನಾವು ಮನವಿಯನ್ನು ಕೊಟ್ಟಿದ್ದೀವಿ.
ಮನವಿ ಕೊಡ್ತೀರಾ ಏನಾದ್ರು?
ನಮಗೂ ಸೋಲೂರಿಗೂ ಭಾವನಾತ್ಮಕವಾದಂಥ ಸಂಬಂಧ ಇದೆ. ದಯಮಾಡಿ ನಮ್ಮನ್ನ ಬೇರ್ಪಡಿಸಬೇಡಿ, ಬೇರ್ಪಡಿಸ್ತಕ್ಕಂಥ ಕೆಲಸ ಆಗಬಾರ್ದು. ಬೇರೆಯವ್ರು ಯಾರು ಬಂದು ಬೇರ್ಪಡಿಸ್ತಕ್ಕಂಥದಕ್ಕೆ ಕೆಲಸವನ್ನ ಮಾಡ್ತಾ ಇದ್ದಾರೆ, ಅದಕ್ಕೆ ಅವಕಾಶ ಮಾಡ್ಕೊಡ್ಬೇಡಿ. ನಾವೆಲ್ಲ ಒಂದ್ ತಾಲೂಕ್ನವರು, ನಾವೆಲ್ಲ ಅಣ್ಣ ತಮ್ಮದಿರು, ನಾವೆಲ್ಲ ಒಟ್ಟಿಗೆ ಇರೋಣ. ಮುಂದೆ ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸ ಆಗ್ತದೆ. ಡಿಲಿಮಿಟೇಷನ್ ಅಲ್ಲಿ ಅದು ಮಾಗಡಿ ಕ್ಷೇತ್ರ ಆಗ್ತದೆ ಮುಂದಿನ ದಿವಸದಲ್ಲಿ. ಮಾಗಡಿ ಕ್ಷೇತ್ರ ಆದಾಗ ನಮ್ಗೆಲ್ರಿಗೂ ಕೂಡ ಅನುಕೂಲ ಆಗ್ತದೆ.
ಮಧ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿದೆ. ಅವೈಜ್ಞಾನಿಕವಾಗಿ ಡಿಲಿಮಿಟೇಷನ್ ಮತ್ತೆ ಜಿಲ್ಲೆ ಆಗಿರೋದ್ರಿಂದ ಸ್ವಲ್ಪ ವ್ಯತ್ಯಾಸ ಆಗಿದೆ. ಬಿಟ್ರೆ ಮುಂದೆ ನಮ್ಮ ಜಿಲ್ಲೆ ಆಗ್ತದೆ, ನಮ್ಮ ತಾಲೂಕು ಆಗ್ತದೆ, ನನ್ನ ಕ್ಷೇತ್ರ ಆಗ್ತದೆ. ಅದು ನಮಗೆ ಬಹಳ ಸಂತೋಷ. ನಾವು ಬಹಳ ಪ್ರೀತಿಯಿಂದ ಗೌರವದಿಂದ ಇವತ್ತಿನವರೆಗೂ ಕೂಡ ಅವ್ರಿಗೆ ಗೌರವ ಬರ್ತಕ್ಕಂಥ ರೀತಿಯಲ್ಲಿ ಬೇರೆ ಬೇರೆ ನಮ್ಮ ಸಹಕಾರಿ ಸಂಘಗಳ ವಿಚಾರದಲ್ಲಿ ನಡ್ಕೊಂಡಿದ್ದೀವಿ. ಮುಂದೆ ನಾವೆಲ್ಲ ಕೂಡ ಅಣ್ತಮ್ಮದಿರಾಗಿರೋಣ, ನಾವೆಲ್ಲರೂ ಭಾವನಾತ್ಮಕವಾಗಿ ಬದುಕೋಣ. ದಯಮಾಡಿ ಅದನ್ನ ಬೇರ್ಪಡಿಸ್ತಕ್ಕಂಥ ಮಾತನ್ನ ಆಡಬೇಡಿ ಅಂತ ಸೋಲೂರು ಜನಗಳಲ್ಲಿ ಮನವಿ ಮಾಡ್ತೀನಿ.
ಸರ್, ಈಗ ವಿಮಾನ ನಿಲ್ದಾಣ ಸೋಲೂರು ಹೋಬ್ಳಿಗೆ ಸೇರ್ತದೆ, ತಿಪ್ಸಂದ್ರದಲ್ಲಿ ಆಗ್ತದೆ ಅಂತ ಒಂದು ಇದಿದೆ ಸರ್.
ಇಲ್ಲ, ಅವೆಲ್ಲ ಸುಮ್ಮನೆ ಹೂವು ಹೂವುಗಳು, ಇನ್ನೂ ಕೂಡ ತೀರ್ಮಾನ ಆಗಿಲ್ಲ. ಅದ್ರ ಬಗ್ಗೆ ಇನ್ನೂ ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ. ಸರ್ಕಾರದ ಮಟ್ಟದಲ್ಲಿ ಪರಿಶೀಲನೆ ಆಗ್ಬೇಕು. ಅದ್ ನಾವ್ ಹೇಳಿದ ಕಡೆ ಮಾಡಕ್ ಬಸ್ ಸ್ಟ್ಯಾಂಡ್ ಅಲ್ಲ ಅದು ವಿಮಾನ ನಿಲ್ದಾಣ.
ಆರೋಳ್ಳಿಗೆ ನಾವು ಹೋಗುತ್ತೆ.
ವಿಮಾನ ನಿಲ್ದಾಣ ಅದಕ್ಕೆ ಸೆಂಟ್ರಲ್ ಗೌರ್ಮೆಂಟ್ ಅವ್ರ ಅನುಮತಿ ಬೇಕು, ಮತ್ತೆ ಏರ್ ಫೋರ್ಸ್ನವ್ರ ಅನುಮತಿ ಬೇಕು. ಅವೆಲ್ಲವನ್ನ ತೆಗೆದುಕೊಂಡು ತೀರ್ಮಾನ ಆಗ್ತದೆ.
ಆದ್ರೂ ಕೂಡ ಸ್ಥಳೀಯ ಶಾಸಕರಾಗಿದ್ದಾರೆ ಸರ್, ನಿಮ್ ಗಮನಕ್ಕೆ ಬಂದಿದೆ ಸರ್ ವಿಚಾರವಾಗಿ?
ಚರ್ಚೆಗಳು ನಡೀತಾ ಇದಾವೆ ಅಷ್ಟೇನೆ. ನಮ್ ಗಮನ ನಮ್ಮನ್ನು ಕರೆದು ಯಾವತ್ತೂ ಕೂಡ ಮೀಟಿಂಗ್ಗಳಾಗಿ ಮಾಡಿಲ್ಲ ಇದು ವಿಚಾರ.
ಅಲ್ಲ, ದಾಬಸ್ಪೇಟೆಯಲ್ಲಿ ಸ್ಥಳ ಗುರುತಿಸಿದ್ದೀವಿ ಅಂತ ಹೇಳ್ತಾರೆ.
ಹೇಳಿಲ್ವಾ, ಅದೆಲ್ಲ ಸಾಧಕ ಬಾಧಕ ಚರ್ಚೆ ಇನ್ನ ನಡೀತಾ ಇದೆ. ಎಲ್ಲಿ ಮಾಡ್ಬೇಕು, ಅದು ವೈಜ್ಞಾನಿಕವಾಗಿ ಕೂಡ ಅನುಕೂಲ ಆಗ್ಬೇಕಲ್ಲ. ಅದು ಸುಮ್ಮನೆ ನಾವು ಹೇಳುವ ಬಸ್ ಸ್ಟ್ಯಾಂಡ್ ಕಟ್ಟಂಗೆ ಕಟ್ಟಕ್ಕಾಗಲ್ಲ. ಅದನ್ನ
ನಿಮ್ಮ ಒಪ್ಪಿಗೆ ಸರ್ ಮಾಗಡಿ ತಾಲೂಕನ್ನ ಗುರುತಿಸಿದ್ರೆ?
ನಾವು ಬೇಡ ಅಂತ ನನ್ನ ತೀರ್ಮಾನ. ಮಾಗಡಿ ತಾಲೂಕಿನಲ್ಲಿ ಬೇಡ ಅಂತ. ಯಾಕಂದ್ರೆ ದೇವನಹಳ್ಳಿನಲ್ಲಿ ನಾವು ಈಗಾಗಲೇ ನೋಡ್ತಾ ಇದ್ದೀವಿ. ದೇವನಹಳ್ಳಿನಲ್ಲಿ ನಮ್ಮ ರೈತರುಗಳು ಯಾವ ಪರಿಪಾಟಲನ್ನ ಕೊಡ್ತಾವ್ರೆ, ವಿಮಾನ ನಿಲ್ದಾಣಕ್ಕೆ ಕೊಟ್ಬಿಟ್ಟು ಎಲ್ಲರೂ ಕೂಡ ಅಲ್ಲಿ ಗೇಟ್ ಕೀಪರ್ ಆಗಿ ಕೆಲಸ ಮಾಡ್ತಾವ್ರೆ. ಅಂತ ದುಸ್ಥಿತಿ ನಮ್ಮ ತಾಲೂಕಿಗೆ ಬರೋದ್ ಬೇಡ. ದಯಮಾಡಿ ನಮ್ಗೆ ಏನು ವಿಮಾನ ನಿಲ್ದಾಣ ನಮ್ಗೆ ಇಲ್ಲಿಂದ ನಾವು ಹೋಗಿ ಹತ್ಕೋತೀವಿ ದೇವನಹಳ್ಳಿಗೆ ಹೋಗಿ, ತೊಂದರೆ ಇಲ್ಲ. ಅವ್ರು ತುಮಕೂರಲ್ಲಿ ಮಾಡ್ಲಿ ಹತ್ಕೋತೀವಿ, ಆರೋಹಳ್ಳಿ ಮಾಡ್ಲಿ ಹತ್ಕೋತೀವಿ, ಏನು ತೊಂದರೆ ಇಲ್ಲ. ನಾವ್ ಯಾರು ಕೂಡ ಇಲ್ಲಿ ವಿಮಾನದಲ್ಲಿ ಓಡಾಡೋರು ಕಡಿಮೆನೆ, ನಾವೆಲ್ಲ ಬಸ್ಸಲ್ಲಿ ಕಾರಲ್ಲಿ ಓಡಾಡೋ ಜನ. ನಮ್ಗೆ ಅದರಿಂದ ವಿಮಾನ ನಿಲ್ದಾಣ ನಮ್ಮ ತಾಲೂಕಿನಲ್ಲಿ ಆಗ್ತಕ್ಕಂಥದ್ದು ಸೂಕ್ತ ಅಲ್ಲ ಅಂತ ನನ್ನ ವೈಯಕ್ತಿಕವಾದ ಅಭಿಪ್ರಾಯ.
ಮೆಟ್ರೋ ತರೋ ವಿಚಾರವಾಗಿ sir?
ಮೆಟ್ರೋ ಬರಲಿ, ಮೆಟ್ರೋ ಈಗಾಗಲೇ ಗಮನ ಹರಿಸಿದ್ದೀವಿ. ಈಗಾಗಲೇ ಉಪಮುಖ್ಯಮಂತ್ರಿಗಳು ಅದಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ತಾವರೆಕೆರೆವರೆಗೂ ಕೂಡ ಮೆಟ್ರೋ ಬರ್ತಾ ಇದೆ. ನಂತರ ಮಾಗಡಿಗೆ ಅದನ್ನು ತರ್ತಕ್ಕಂಥ ಕೆಲಸ ಮಾಡ್ತೀವಿ.
Thank you sir.
ಪಟ್ಟಣ ಸ್ವಚ್ಛತೆ ಬಗ್ಗೆ ಹೇಳಿ ಸರ್.
ನಾನು ಹೇಳಿದ್ದೀನಿ, ಒಂದು 6 ತಿಂಗಳು ಟೈಮ್ ಕೊಡಿ, ಇದಕ್ಕೆಲ್ಲ ಪರಿಹಾರ ಹುಡುಕ್ತಾ ಇದ್ದೀವಿ, ಮೀಟಿಂಗ್ಗಳು ಮಾಡ್ತಾ ಇದ್ದೀವಿ. ಈಗ ನಮ್ಮಲ್ಲಿ ಆ ಕ್ಲೀನ್ ಮಾಡ್ತಕ್ಕಂಥವ್ರ ಸಂಖ್ಯೆ ಕೂಡ ಕಡಿಮೆ ಇದೆ, ಅದನ್ನು ಹೆಚ್ಚು ಮಾಡಬೇಕು ಅಂತೇಳಿ DC ಅವ್ರಿಗೆ ಮನವಿ ಮಾಡ್ತಾ ಇದ್ದೀವಿ. ವೆಹಿಕಲ್ಗಳ ಸಂಖ್ಯೆನೂ ಕೂಡ ಕಡಿಮೆ ಇದೆ, ವೆಹಿಕಲ್ಗಳೆಲ್ಲ ಕೆಟ್ಟು ನಿಂತಿದ್ದಾವೆ, ಅವನ್ನೆಲ್ಲ ರಿಪೇರಿ ಮಾಡಕ್ಕೆ ಹೇಳಿದ್ದೀನಿ. ಅದಕ್ಕೆ ನಾನು ಅವರಲ್ಲಿ ನಮ್ಮ ಸ್ವಚ್ಛತೆ ಮಾಡ್ತಕ್ಕಂಥವ್ರಲ್ಲಿ ಮನವಿ ಮಾಡ್ತಾ ಇದ್ದೇನೆ. ನಿಮ್ಮ ಜೊತೆ ಸರ್ಕಾರ ಇದೆ, ಆಡಳಿತ ಇದೆ, ಅದರಿಂದ ದಯಮಾಡಿ ನೀವು ನಿಮ್ಗೇನು ಸೌಕರ್ಯ ಬೇಕೋ ನಾವು ಮಾಡ್ಕೊಡ್ತೀವಿ, ಸ್ವಚ್ಛತೆಯನ್ನು ದಯಮಾಡಿ ಕಾಪಾಡಿ ಅಂತೇಳಿ ಅವ್ರನ್ನೆಲ್ಲ ಕೂಡ ಕರೆದು ಒಂದು ಮೀಟಿಂಗ್ ಮಾಡ್ತಾ ಇದ್ದೀವಿ. ಇದ್ರ ಬಗ್ಗೆ ಕೂಡಲೇ ತೀರ್ಮಾನ ತಗೋತೀವಿ, ಅವೆಲ್ಲ ಮುಚ್ಚಿಸ್ತೀವಿ.
ರಸ್ತೆ ಗುಂಡಿಗಳ ಬಗ್ಗೆ ಸರ್.
ಈಗ ನಾನು ಹೇಳಿಲ್ವಾ, ಒಂದು ವರ್ಷ ಟೈಮ್ ಕೊಡಿ, ಇಡೀ ಪಟ್ಟಣದ ವ್ಯವಸ್ಥೆಯನ್ನು ಬದಲಾವಣೆ ಮಾಡಿ ತಮ್ಮ ಮುಂದೆ ನಾವು ಬರ್ತೀವಿ.